ನಮಸ್ತೆ, ನೀವು ನೋಡ್ತಾ ಇದ್ರ Halli Haida YouTube channel. ಆತ್ಮೀಯ ರೈತ ಬಾಂಧವರೇ, ಇವತ್ತಿನ ಈ ವಿಡಿಯೋದಲ್ಲಿ pm Kisan ಯೋಜನೆಯ 20ನೇ ಕಂತಿನ ಹಣ ಇಂದು ಅಂದ್ರೆ ಜೂನ್ 20, 2025ರಂದ ಶ್ರೀಮಾನ್ಯ ನರೇಂದ್ರ ಮೋದಿಜಿ ಅವರು ಬಿಹಾರ ರಾಜ್ಯದಿಂದ ಬಿಡುಗಡೆ ಮಾಡಿದ್ದಾರೆ. pm Kisan ಯೋಜನೆಯ 20ನೇ ಕಂತು ಜಮಾ ಆಗಿದೆ ಇಲ್ವಾ ಎಂಬುದನ್ನ ನೀವು ಯಾವ ರೀತಿಯಾಗಿ ನಿಮ್ಮ ಮೊಬೈಲ್ ಮೂಲಕವೇ ಅತಿ ಸರಳವಾಗಿ ಚೆಕ್ ಮಾಡ್ಕೊಳ್ಳೋದು ಅಂತ ಹೇಳಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. 100% ಆಗಿ ಈ ವಿಡಿಯೋದಲ್ಲಿ ಲೈವ್ ಪ್ರೂಫ್ ಆಗಿ ಜಮಾ ಆಗಿರುವಂತಹ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡ್ರಿ. ಮತ್ತು ಇದೇ ಮೊದಲ ಬಾರಿಗೆ ಯಾರಾದ್ರೂ ರೈತ ಬಾಂಧವರು ನಮ್ಮ ಯೂಟ್ಯೂಬ್ ಚಾನಲ್ ವೀಕ್ಷಣೆ ಮಾಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಇತರ ರೈತ ಬಾಂಧವರಿಗೂ ಕೂಡ ಆದಷ್ಟು ಬೇಗನೆ ಶೇರ್ ಮಾಡಿ, ಅವರಿಗೂ ಕೂಡ ಸಹಾಯವಾಗಲಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ನೀವೆಲ್ಲರೂ ಕೂಡ pm Kisan ಯೋಜನೆ ಹಣವನ್ನಾಗಿರ್ಬೋದು ಅಥವಾ pm Kisan status ಆಗಿರ್ಬೋದು, pm Kisan list ಅನ್ನ ನೀವು ಕೇವಲ pmkisan.gov.in ಅನ್ನೋ ಅಧಿಕೃತ ವೆಬ್ಸೈಟ್ ಮೂಲಕ ಚೆಕ್ ಮಾಡ್ಕೋತೀರಿ. ಆದ್ರೆ ಇಲ್ಲಿ pm Kisan ಯೋಜನೆ ಹಣ ಬಿಡುಗಡೆಯಾದ 15 ದಿನಗಳ ನಂತರ ಇಲ್ಲಿ ಸ್ಟೇಟಸ್ ಅಲ್ಲಿ ಅಪ್ಡೇಟ್ ಆಗುತ್ತೆ. ಇಲ್ಲಿ ಈ ರೀತಿಯಾಗಿ ಚೆಕ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ನಾವೊಂದು ವೆಬ್ಸೈಟ್ ಲಿಂಕ್ ಅನ್ನ ಇದೇ ವಿಡಿಯೋ ಕೊಟ್ಟಿರ್ತೇನೆ, ಅಥವಾ ನೀವು ಗೂಗಲ್ ಅಥವಾ ಕ್ರೋಮ್ ಬ್ರೌಸರ್ ಅಲ್ಲಿ ಹೋಗಿ PFMS ಅಂತ ಹೇಳಿ ಸರ್ಚ್ ಮಾಡ್ಬೇಕಾಗತ್ತೆ. PFMS ಅಂತ ಹೇಳಿ ಸರ್ಚ್ ಮಾಡ್ಕೊಂಡ ತಕ್ಷಣ ಇಲ್ಲಿ ಒಂದು ಲಿಂಕ್ ಕಾಣಿಸ್ತಾ ಇದೆ, ನೋಡಬಹುದು, pfms.nic.in ಅಂತ ಹೇಳಿ. ಈ ವೆಬ್ಸೈಟ್ ಮೂಲಕವೇ, ಅಂದ್ರೆ ಈ ವೆಬ್ಸೈಟ್ ಮೂಲಕವೇ ಅವರು ಶ್ರೀಮಾನ್ಯ ನರೇಂದ್ರ ಮೋದಿಜಿ ಅವರು ಹಣವನ್ನ ವರ್ಗಾವಣೆ ಮಾಡ್ತಾರೆ. ಇಲ್ಲಿ ಕೆಳಗೆ DBT status tracker ಅಂತ ಇದೆಯಲ್ಲ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಲೈವ್ ಪ್ರೊಫೈಲ್ ಕೂಡ ನಿಮ್ಗೆ ತೋರಿಸ್ತಾ ಇದ್ದೀನಿ, ನೋಡಬಹುದು. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಈ ರೀತಿಯಾದಂತ ಪೇಜ್ ಓಪನ್ ಆಗುತ್ತೆ. ಮತ್ತೆ ಇಲ್ಲಿ ಕೆಟಗರಿ ಅಂತ ಕೇಳುತ್ತೆ. ಇಲ್ಲಿ ಕೆಟಗರಿಯಲ್ಲಿ ಅನೇಕ ಆಪ್ಷನ್ ಗಳು ಕೂಡ ಕಾಣುತ್ತೆ. ಕೆಳಗೆ ಸ್ಕ್ರೋಲ್ ಮಾಡ್ಕೊಂಡು ಇಲ್ಲಿ pm Kisan ಅಂತ ಹೇಳಿ ನೀವು ಟೈಪ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ತೋರಿಸ್ತೀನಿ ನಾನು. ಇಲ್ಲಿ ನೋಡಬಹುದು, ಕಾಣ್ತಾ ಇರಬಹುದು, pm Kisan ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡ ತಕ್ಷಣ ಮತ್ತೆ ಈ ರೀತಿಯಾದಂತ ಪೇಜ್ ಆಗುತ್ತೆ. ಇಲ್ಲಿ ಕೆಳಗೆ ಪೇಮೆಂಟ್ ಆಪ್ಷನ್ ಇದೆಯಲ್ಲ, ಇದೇ ರೀತಿ ಇರಲಿ. ಇಲ್ಲಿ ಕೆಳಗೆ ಎಂಟರ್ the application ID ಅಂತ ಇದೆಯಲ್ಲ, ಇಲ್ಲಿ ನಿಮ್ಮ pm Kisan ಯೋಜನೆಯ ಅಪ್ಲಿಕೇಶನ್ ID registration number ಅನ್ನ ಹಾಕಬೇಕಾಗತ್ತೆ. Registration number first starting KA ಅಂತ ಇರುತ್ತೆ ನೋಡಿ, KA ಅಂತ ಹೇಳಿ ಈ ರೀತಿಯಾಗಿರುತ್ತೆ. ಅದನ್ನ ರಿಜಿಸ್ಟ್ರೇಷನ್ ನಂಬರ್ ಅನ್ನ ಹಾಕೊಳ್ಳಿ. ನಿಮ್ಮ ಮೊಬೈಲ್ ನಲ್ಲಿ ಅತಿ ಸರಳವಾಗಿ ನಿಮ್ಮ ಬೆರಳ ತುದಿಯಲ್ಲೇ ನೀವು pm Kisan ಯೋಜನೆಯ ಹಣವನ್ನ ಚೆಕ್ ಮಾಡ್ಕೋಬಹುದು. ಲೈವ್ ಪ್ರೂಫ್ ಕೂಡ ನಾನು ತೋರಿಸ್ತಾ ಇದ್ದೀನಿ, ನೋಡ್ಬೋದು ನಿಮ್ಗೆ ಇಲ್ಲಿ. ಇಲ್ಲಿ ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಅನ್ನ ಕರೆಕ್ಟ್ ಆಗಿ ಎಂಟ್ರಿ ಮಾಡ್ಕೋಬೇಕಾಗತ್ತೆ, ಯಾವುದು ಕೂಡ ಮಿಸ್ಟೇಕ್ ಆಗಬಾರ್ದು. ಪ್ರತಿಯೊಬ್ಬರು ಕೂಡ ಈ ರೀತಿ ರಿಜಿಸ್ಟ್ರೇಷನ್ ನಂಬರ್ ಅನ್ನ ಹಾಕೊಳ್ಳಿ. ನಂತರ ಇಲ್ಲಿ ಕೆಳಗೆ ಕಾಣುವಂತ ಕ್ಯಾಪ್ಚರ್ ಕೋಡ್ ಇಲ್ಲಿ ಕಾಣ್ತಾ ಇದೆಯಲ್ಲ ಚೆಕ್ ಬಾಕ್ಸ್ ಅಲ್ಲಿ, ಈ ಕ್ಯಾಪ್ಚರ್ ಕೋಡ್ ನಲ್ಲಿ ಕೆಳಗೆ ಎಂಟ್ರಿ ಮಾಡ್ಬೇಕಾಗತ್ತೆ. ಅದನ್ನು ಕೂಡ ಕರೆಕ್ಟ್ ಆಗಿ ಎಂಟ್ರಿ ಮಾಡ್ಕೋಬೇಕು. ಪ್ರತಿಯೊಬ್ರು ಕೂಡ ಎಂಟ್ರಿ ಮಾಡ್ಕೊಳ್ಳಿ. ಯಾರಿಗೆ pm Kisan ಹಣ ಇನ್ನೂ ಜಮಾ ಆಗಿಲ್ಲ ಅಂತ ಕಮೆಂಟ್ ಮಾಡ್ತಾ ಇದ್ರಲ್ಲ, ದಯವಿಟ್ಟು ವೇಟ್ ಮಾಡ್ರಿ. ಯಾಕಂದ್ರೆ ಒಮ್ಮೆಲೆ pm Kisan ಯೋಜನೆ ಹಣವನ್ನ ಬಿಡುಗಡೆ ಮಾಡಿದಾಗ ಸ್ವಲ್ಪ ಲೇಟ್ ಆಗುತ್ತೆ. ಅಂದ್ರೆ ಮಧ್ಯಾಹ್ನ ಕೆಲವೊಂದಿಷ್ಟು ರೈತ ಬಾಂಧವರಿಗೆ ಜಮಾ ಆಗಿರುತ್ತೆ, ಇನ್ನು ಕೆಲವೊಂದಿಷ್ಟು ರೈತ ಬಾಂಧವರಿಗೆ ಸಾಯಂಕಾಲ ಜಮಾ ಆಗುತ್ತೆ, ಇನ್ನು ಕೆಲವೊಂದಿಷ್ಟು ರೈತ ಬಾಂಧವರಿಗೆ ನಾಳೆ ಜಮಾ ಆಗುತ್ತೆ. ಈ ರೀತಿ ನಾಳೆ ಮತ್ತೆ ಶನಿವಾರ ರವಿವಾರ ಇರುವುದರಿಂದ ಸೋಮವಾರ ಮಂಗಳವಾರ ಕೂಡ ಜಮಾ ಆಗುತ್ತೆ. ಆದ್ರೆ ಇಲ್ಲಿ 100% ಆಗಿ ನಿಮ್ಗೆ ಜಮಾ ಆಗುತ್ತಾ ಇಲ್ಲ ಎಂಬುದು ಹೇಳಿ ಕ್ಲಾರಿಟಿ ಸಿಕ್ಕ ಬಿಡುತ್ತೆ. ಆದ್ರೆ ಈ ವೆಬ್ಸೈಟ್ ಮೂಲಕ ಯಾರಿಗೆ ಜಮಾ ಆಗಿದೆ ಅಂತವ್ರು ಕೂಡ ಚೆಕ್ ಮಾಡ್ಕೊಳ್ಳಿ, ಯಾರಿಗೆ ಜಮಾ ಆಗಿಲ್ಲ ಅಂತವ್ರು ಕೂಡ ಈ ವೆಬ್ಸೈಟ್ ಅಲ್ಲಿ ಚೆಕ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಕಾಣುವಂತ ಕ್ಯಾಪ್ಚರ್ ಕೋಡ್ ಹಾಕೊಂಡ ತಕ್ಷಣ ಇಲ್ಲಿ ಕೆಳಗೆ ಸರ್ಚ್ ಅಂಡ್ ರೀಸೆಟ್ ಅಂತ ಹೇಳಿ ಎರಡು ಆಪ್ಷನ್ ಕಾಣ್ತಾ ಇರ್ಬೋದು. ಇಲ್ಲಿ ಸರ್ಚ್ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕು.
ಸರ್ಚ್ ಮೇಲೆ ಕ್ಲಿಕ್ ಮಾಡ್ಕೊಂಡ ತಕ್ಷಣ ನೋಡಬಹುದು, ಪೇಮೆಂಟ್ ಡೀಟೇಲ್ಸ್ ಅಂತ ಹೇಳಿ ಬಂತು. ನಿಮ್ಮ ಅಪ್ಲಿಕೇಶನ್ ನಂಬರ್, ಹೆಸರಾಗಿರ್ಬೋದು, ಪ್ರತಿಯೊಂದು ಡೀಟೇಲ್ಸ್ ಕೂಡ ಬಂದಿದೆ. ನೋಡಬಹುದು, ಅಮೌಂಟ್ ಕೂಡ ತೋರಿಸ್ತಾ ಇದೆ. ಇಲ್ಲಿ ಡೇಟ್ ಕೂಡ ಕಾಣ್ತಾ ಇರ್ಬೋದು ನಿಮ್ಗೆ. ರಿಕ್ವೆಸ್ಟ್ ಡೇಟ್ ಜೂನ್ 19, 2025, 4 ಗಂಟೆ 37 ನಿಮಿಷಕ್ಕೆ ರಿಕ್ವೆಸ್ಟ್ ಆಗಿದೆ. ಅಮೌಂಟ್ ಜೂನ್ 19ನೇ ತಾರೀಕು ನಿನ್ನೆ. ಇಲ್ಲಿ ನೋಡಬಹುದು, ವ್ಯಾಲ್ಯೂಡೇಷನ್ ಕೂಡ ಆಗಿದೆ ಜೂನ್ 19ಕ್ಕೆ, ಅಪ್ರೂವ್ ಕೂಡ ಆಗಿದೆ ಜೂನ್ 19ಕ್ಕೆ. ಪೆಂಡಿಂಗ್ ಅಮೌಂಟ್ ಸ್ಯಾಂಕ್ಷನ್ ಅಂತ ಇಲ್ಲಿ ಪೆಂಡಿಂಗ್ ತೋರಿಸ್ತಾ ಇದೆ. ಆದ್ರೆ ಅಮೌಂಟ್ ಅನ್ನ ಬ್ಯಾಂಕ್ ಕಳಿಸಿದ್ದಾರೆ. ಇಲ್ಲಿ ನೋಡಬಹುದು, ಸೆಂಡ್ ಟು ಬ್ಯಾಂಕ್ 20 ಜೂನ್ 2025, 1 ಗಂಟೆ 7 ನಿಮಿಷ 22 ಸೆಕೆಂಡಕ್ಕೆ pm Kisan ಯೋಜನೆಯ ಹಣ ಜಮಾ ಆಗಿದೆ. ಇಲ್ಲಿ ನೋಡಬಹುದು. ಆದ್ರೆ ಇಲ್ಲಿ ಪೆಂಡಿಂಗ್ ಅಂತ ತೋರಿಸ್ತಾ ಇದೆ. ಅಪ್ಡೇಟ್ ಆಗಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ. ಆದ್ರೂ ಕೂಡ ಅಮೌಂಟ್ ಕ್ರೆಡಿಟ್ ಆಗಿದೆ. ಪ್ರತಿಯೊಬ್ಬರು ಕೂಡ ಲೈವ್ ಪ್ರೂಫ್ ಕೂಡ ತೋರಿಸ್ತಾ ಇದ್ದೀನಿ, ನೋಡ್ಕೋಬಹುದು. ಜೂನ್ ಡೇಟ್ ಕೂಡ ಕಾಣ್ತಾ ಇರ್ಬೋದು ನಿಮಗೆ. ಯಾರು ಫೇಕ್ ಅನ್ನತ್ತಿರಲ್ಲ, ಅಂತಹ ರೈತ ಬಾಂಧವರಿಗೆ ಜೂನ್ 20, 2025 ಸಮಯವೂ ಕೂಡ ಕಾಣ್ತಾ ಇದೆ. ಇಲ್ಲಿ ಕ್ರೆಡಿಟ್ ಪೆಂಡಿಂಗ್, ಪೇಮೆಂಟ್ ಪೆಂಡಿಂಗ್ ಅಂತ ತೋರಿಸ್ತಾ ಇದೆ. ಆದ್ರೂ ಕೂಡ ಅಮೌಂಟ್ ಕ್ರೆಡಿಟ್ ಆಗಿದೆ. ಇದು ಸ್ಟೇಟಸ್ ಅಲ್ಲಿ ಅಪ್ಡೇಟ್ ಆಗುತ್ತೆ, ಸ್ವಲ್ಪ ಸಮಯ ತೆಗೆದುಕೊಳ್ತೈತಿ. ಆದ್ರಂತ ಹೇಳ್ತಾ ಇರೋದು, ಪ್ರತಿಯೊಬ್ಬರು ಕೂಡ ಇಲ್ಲಿ ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಏನಾದ್ರು ಕ್ರೆಡಿಟ್ ಆಗಿಲ್ಲ ಅಂದ್ರೆ ಸ್ವಲ್ಪ ನಿಮ್ ಬ್ಯಾಂಕಿನ ಸರ್ವರ್ ಪ್ರಾಬ್ಲಮ್ ಇರುತ್ತೆ, ಸ್ವಲ್ಪ ವೇಟ್ ಮಾಡ್ರಿ. ನಂತರ 2-3 ದಿನದಲ್ಲಿ pm Kisan ಯೋಜನೆಯ 20ನೇ ಕಂತು ಪ್ರತಿ ರೈತರ ಖಾತೆಗೂ ಕೂಡ ಜಮಾ ಆಗುತ್ತೆ. ಇದು ಸ್ಪಷ್ಟವಾದಂತ ಕ್ಲಾರಿಟಿಯನ್ನ ಕೊಡ್ತಾ ಇದ್ದೀನಿ. ಇದೊಂದು ಭರ್ಜರಿ ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಇದೇ ರೀತಿ ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ಇದೇ ಮೊದಲ ಬಾರಿಗೆ ಯಾರಾದ್ರೂ ರೈತ ಬಾಂಧವರು ನಮ್ಮ ಯೂಟ್ಯೂಬ್ ಚಾನಲ್ ನ ವೀಕ್ಷಣೆ ಮಾಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಇತರ ರೈತ ಬಾಂಧವರು ಕೂಡ ಶೇರ್ ಮಾಡಿ ಮತ್ತು ಈ ವಿಡಿಯೋ ಒಂದ ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.